ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಅಂತ ಹೇಳ್ಬಿಟ್ಟು ಜಾಮ್ ಟಿವಿ ಅವರು ಈ ಮಂಕುತಿಮ್ಮನ ಕಗ್ಗವನ್ನು ವಾಚನ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅವರಿಗೆ ನನ್ನ ಧನ್ಯವಾದಗಳು. ನಾನು ಇಷ್ಟಕ್ಕೆ ಮುಂಚೆ ಹೈಕೋರ್ಟ್ನಲ್ಲಿ 30 ವರ್ಷ ಇದು ಸೇವೆ ಸಲ್ಲಿಸಿ ಅಸಿಸ್ಟೆಂಟ್ ರಿಜಿಸ್ಟ್ರಾರ್ ಆಗಿ ನಿವೃತ್ತಿ ಹೊಂದಿದ್ದೇನೆ. ಮಂಕುತಿಮ್ಮನ ಕಗ್ಗ ವಾಚನವನ್ನು ಪ್ರಾರಂಭ ಮಾಡೋಣ. ಶೀರ್ಷಿಕೆ ಲೋಕ ಜೀವನ ಮಥನ. ನದಿಯ ತೆರೆಯ ಒಲುರುಳಿ ಹೊರಳುತ್ತಿರುವುದು ಜೀವ, ಮೊದಲಿಲ್ಲ ಮುಗಿವಿಲ್ಲ ನಿಲುವಿಲ್ಲವದಕ್ಕೆ. ನದಿಯ ತೆರೆಯ ಒಲುರುಳಿ ಹೊರಳುತ್ತಿರುವುದು ಜೀವ, ಮೊದಲಿಲ್ಲ ಮುಗಿವಿಲ್ಲ ನಿಲುವಿಲ್ಲವದಕ್ಕೆ. ಬದುಕೇನು ಸಾವೇನು ಸೊದೆಯೇನು ವಿಷವೇನು, ಉದಕ ಬುದ್ಬುದವೆಲ್ಲ ಮಂಕುತಿಮ್ಮ. ಬದುಕೇನು ಸಾವೇನು ಸೊದೆಯೇನು ವಿಷವೇನು, ಉದಕ ಬುದ್ಬುದವೆಲ್ಲ ಮಂಕುತಿಮ್ಮ. ಈ ಕಗ್ಗದಲ್ಲಿ ಮಾನ್ಯ ಡಿ.ವಿ.ಜಿಯವರು ಎಷ್ಟು ಸೊಗಸಾಗಿ ಹೇಳಿದ್ದಾರೆ ಅಂದರೆ, ಈ ಜಗತ್ತಿನಲ್ಲಿ ಇರ್ತಕ್ಕಂಥ ಜೀವಿಗಳ ಬಗ್ಗೆ ಹೇಳ್ತಾರೆ. ನದಿಯಲ್ಲಿ ತೆರೆಗಳು ಅಂದರೆ ಅಲೆಗಳು ಯಾವ ರೀತಿ ಒಂದರ ಹಿಂದೆ ಒಂದು ಬಂದು ಹೋಗ್ತಾ ಇರುತ್ತವೆ, ಅದೇ ರೀತಿ ಪ್ರಪಂಚದ ಜಡ ಮತ್ತು ಚೇತನ ವಸ್ತುಗಳು, ಪಶು ಪಕ್ಷಿ ಪ್ರಾಣಿಗಳು, ಮನುಷ್ಯರು, ಬಂಡೆಗಳು, ಮರ ಇತ್ಯಾದಿ ನದಿಯ ಅಲೆಗಳಲ್ಲಿ ಮುಳುಗಿ ಎದ್ದೇಳುತ್ತಿದ್ದಂತೆ ನಮ್ಮ ಜೀವನವನ್ನು ಹೋಲಿಸಿದ್ದಾರೆ. ಇದಕ್ಕೆ ಕೊನೆ ಆಗಲಿ ಮೊದಲಾಗಲಿ ಏನೂ ಇಲ್ಲ. ಮನುಷ್ಯರ ಜೀವನವೂ ಸಹ ಹುಟ್ಟು ಮತ್ತು ಸಾವು ಇವುಗಳಿಂದ ಕೂಡಿದೆ. ಆದರೆ ಇದು ಶರೀರಕ್ಕೆ ಮಾತ್ರ ಅನ್ವಯಿಸುತ್ತೆ. ಆತ್ಮವು ಶಾಶ್ವತವಾಗಿದೆ ಮತ್ತು ಮನುಷ್ಯರು ಮಾಡಿದ ಕರ್ಮಗಳ ಅನುಸಾರವಾಗಿ ಪರಿಭ್ರಮಣಕ್ಕೆ ಒಳಗಾಗುತ್ತಾರೆ. ಕಷ್ಟ ಸುಖಗಳು ನೀರಿನ ಗುಳ್ಳೆಗಳಂತೆ ಒಂದರ ಹಿಂದೆ ಒಂದು ಬಂದು ಹೋಗುತ್ತಾ ಇರುತ್ತವೆ. ಇವೆಲ್ಲವೂ ಕ್ಷಣಿಕ, ಯಾವುದು ಶಾಶ್ವತವಲ್ಲ. ಇದು ಈ ಪದ್ಯದ, ಈ ಕಗ್ಗದ ಸಾರಾಂಶವಾಗಿದೆ.